ಪ್ರಾಕೃತಿಕ ಸಂದರ್ಭಗಳಿಗೆ ಅನುಗುಣವಾಗಿ ಹಬ್ಬಗಳನ್ನು ಆಚರಿಸುವುದು ನಮ್ಮ ಹಿಂದೂ ಧರ್ಮದ ವೈಶಿಷ್ಟ್ಯತೆ. ಮನುಷ್ಯನು ಪ್ರಕೃತಿಯ ಒಂದು ಭಾಗವಾದುದರಿಂದ ಹಾಗೂ ಪ್ರಕೃತಿಯನ್ನು ಆಧರಿಸಿಯೇ ಬದುಕಬೇಕಿರುವುದರಿಂದ ಪ್ರಕೃತಿಯಲ್ಲಿ ನಡೆಯುವ ಸಹಜ ವಿದ್ಯಮಾನಗಳೆಲ್ಲವೂ ವಿಶೇಷವೆನಿಸುತ್ತವೆ. ಸಂಕ್ರಾಂತಿ, Ugadi, Vishu, Keddasa ಇತ್ಯಾದಿಗಳು ಪ್ರಕೃತಿಯ ಆಗುಹೋಗುಗಳನ್ನು ಆಧರಿಸಿ ಇರುವಂತಹ ಹಬ್ಬಗಳು. ಇದೀಗ ಸಂಕ್ರಾಂತಿಯ ಶುಭ ಸಂದರ್ಭ. ಪೈರು ತೆಗೆಯುವ ಸಮಯದಲ್ಲಿ ಆಚರಿಸಲಾಗುವ ಸಂಕ್ರಾಂತಿ ಹಬ್ಬ ಸಮೃದ್ಧಿಯ ಸಂಕೇತ. ಮಕರ ಸಂಕ್ರಾಂತಿಯು ಖಗೋಳಶಾಸ್ತ್ರೀಯ ಮಹತ್ವವನ್ನು ಹೊಂದಿದ್ದು ಈ ಹಬ್ಬವನ್ನು ಸೌರಚಕ್ರಗಳ ಆಧಾರದ ಮೇಲೆ ಆಚರಿಸಲಾಗುತ್ತದೆ. ಆರು ತಿಂಗಳ ಕಾಲ ಸೂರ್ಯನು ಉತ್ತರದ ಕಡೆಗೆ ಚಲಿಸುವ ಸಮಯ ಇದಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ದೇಶದಾದ್ಯಂತ ವಿವಿಧ ಹೆಸರುಗಳ ಮೂಲಕ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಅಸ್ಸಾಂನಲ್ಲಿ ಬಿಹು ಹಬ್ಬ ಮತ್ತು ದಕ್ಷಿಣ ಭಾರತದಲ್ಲಿ ಪೊಂಗಲ್ ಅನ್ನು ಈ ದಿನದಂದು ಆಚರಿಸಲಾಗುತ್ತದೆ. ಈ ದಿನ ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ಉತ್ತರಾಯಣಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಇನ್ನು ಪಂಜಾಬ್ನಲ್ಲಿ ಲೋಹ್ರಿ ಹಬ್ಬವನ್ನು ಒಂದು ದಿನ ಮುಂಚಿತವಾಗಿ ಆಚರಿಸಲಾಗುತ್ತದೆ. ನಮ್ಮ ಆಹಾರ ಬೆಳೆಯುವ ಕೃಷಿ ಭೂಮಿಗೆ ಪ್ರತಿಯೊಬ್ಬರೂ ಕೃತಜ್ಞರಾಗಿರಬೇಕು ಎಂಬುದೇ ಈ ಹಬ್ಬದ ಸುಂದರ ಸಂದೇಶವಾಗಿದ್ದು, ಎಲ್ಲರ ನಡುವೆ ಶಾಂತಿ, ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಪಸರಿಸುವುದೇ ಹಬ್ಬದ ಸತ್ವವಾಗಿದೆ. ಸಂಕ್ರಾಂತಿಯು ಉತ್ತಮ ಆರೋಗ್ಯಕರ ಆಹಾರದ ಸೇವನೆಯ ಕುರಿತು ಸಾರುತ್ತದೆ. ಇದು ಚಳಿಗಾಲದ ಉತ್ತುಂಗವಾಗಿರುವುದರಿಂದ ಎಳ್ಳು ಮತ್ತು ಬೆಲ್ಲ ಆಧಾರಿತ ಸಿಹಿ ತಿಂಡಿಗಳನ್ನು ಸಾಮಾನ್ಯವಾಗಿ ಸೇವಿಸಲಾಗುತ್ತದೆ. ಈ ಎರಡು ಪದಾರ್ಥಗಳಲ್ಲಿ ಪೌಷ್ಟಿಕಾಂಶ ಸಮೃದ್ಧವಾಗಿದ್ದು ದೇಹಕ್ಕೆ ಉಷ್ಣತೆಯನ್ನು ನೀಡುತ್ತವೆ. ಇದಲ್ಲದೆ ಅನ್ನ ಮತ್ತು ಬೇಳೆಕಾಳುಗಳ ಮಿಶ್ರಣವನ್ನು ಮಸಾಲೆಗಳೊಂದಿಗೆ ಬೇಯಿಸಿ ತುಪ್ಪ ಅಥವಾ ಬೆಣ್ಣೆಯೊಂದಿಗೆ ಸವಿಯಲಾಗುವ ಖಿಚಡಿಯನ್ನು ಈ ಸಮಯದಲ್ಲಿ ಜನರು ಪರಸ್ಪರ ಹಂಚಿ ತಿನ್ನುತ್ತಾರೆ. ಖಿಚಡಿ ಮತ್ತು ಎಳ್ಳಿನ ಸಿಹಿ ತಿಂಡಿಗಳನ್ನು ದಾನ ಮಾಡುವುದರಿಂದ ಅದೃಷ್ಟ ಬರುತ್ತದೆ ಎಂದು ನಂಬಲಾಗಿದೆ. ಎಳ್ಳಿನ ಲಡ್ಡು, ಸಿಹಿ ಪೊಂಗಲ್ ಮತ್ತು ವಡಾ ಪುಳಿಯೋಗರೆ, ಅನ್ನ ಹಾಗೂ ಪಾಯಸ ಮುಂತಾದ ವೈವಿಧ್ಯಮಯ ಆಹಾರಗಳನ್ನು ಸ್ಥಳೀಯ ಆಚರಣೆಗಳಿಗೆ ಅನುಗುಣವಾಗಿ ಈ ಹಬ್ಬದಂದು ತಯಾರಿಸಲಾಗುತ್ತದೆ. ಸಂಕ್ರಾಂತಿ ಹಬ್ಬದ ದಿನದಂದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂಬ ಕನ್ನಡದ ಜನಪ್ರಿಯ ಮಾತಿನೊಂದಿಗೆ ಜನರು ಪರಸ್ಪರ ಶುಭಾಶಯ ಕೋರುತ್ತಾರೆ. ಈ ಎಳ್ಳು ಬೆಲ್ಲದ ಮಿಶ್ರಣವು ಕಡಲೆಕಾಯಿ, ಹುರಿದ ಹೆಸರು ಮತ್ತು ಒಣ ತೆಂಗಿನಕಾಯಿಯಂತಹ ಬಹಳಷ್ಟು ಪದಾರ್ಥಗಳನ್ನು ಹೊಂದಿದ್ದು ಆರೋಗ್ಯಕರವೂ ಆಗಿದೆ. ತಲೆಮಾರುಗಳಿಂದ ಆಚರಿಸುತ್ತಾ ಬಂದಿರುವ ಹಬ್ಬಗಳು ನಮ್ಮ ಸಂಸ್ಕೃತಿಯನ್ನು, ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸುತ್ತವೆ. ಸಂಸ್ಕೃತಿಯ ಉಳಿವಿನಲ್ಲಿ ಬಹುಮುಖ್ಯ ಪಾತ್ರ ವಹಿಸುವ ಹಬ್ಬಗಳನ್ನು ಮಹತ್ವಪೂರ್ಣವಾಗಿ ಆಚರಿಸೋಣ.